ಅಂಬೇಡ್ಕರ್ ಅವರ ಜನನ. ಅಂಬೇಡ್ಕರ್ ಅವರು ಕೊನೆಯ ಮಗನಾಗಿ ಜನ್ಮವನ್ನು ತಾಳುತ್ತಾರೆ. ಅಂಬೇಡ್ಕರ್ ಅವರು ತಂದೆ ತಾಯಿ ಜೊತೆ ಆಟವನ್ನು ಆಡ್ತಾರೆ. ನೋಡಿ, ಅಂಬೇಡ್ಕರ್ ಅವರು ತಂದೆ ತಾಯಿ ಜೊತೆ ಆಟವನ್ನು ಆಡ್ತಾ ಇರುವ ಒಂದು ದೃಶ್ಯ. ಇದು ನೋಡಿ, ಈ ಸಮಾಜ ಅಂಬೇಡ್ಕರ್ ಅವರನ್ನ ಎಷ್ಟು ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇರುವ ಸೀನ. ಆದರೆ ಅಂಬೇಡ್ಕರ್ ಅವರು ಅದನ್ನು ಸಹನೆಯಿಂದ ಸ್ವೀಕರಿಸುತ್ತಾರೆ. ನೋಡಿ, ಈ ಸಮಾಜ ಅಂಬೇಡ್ಕರ್ ಅವರನ್ನ ಚಿತ್ರಹಿಂಸೆ ಕೊಡುತ್ತಿರುವ ಒಂದು ದೃಶ್ಯ. ಇದು ನೋಡಿ, ಅಘೋರವಾದ ಶಿಕ್ಷೆ. ಈ ಸಮಾಜದವರು ಅವರನ್ನ ಇಟ್ಟ ಕೆಟ್ಟ ದೃಷ್ಟಿಯಿಂದ ನೋಡಿದರೂ ಕೂಡ ಅದನ್ನು ಸಹನೆಯಿಂದ ಸ್ವೀಕರಿಸುತ್ತಾರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ನನಗೂ ಗೊತ್ತಿಲ್ಲ, ಯಾವುದೋ ಒಂದು ಪುಸ್ತಕದಲ್ಲಿ ಬರೆದಿರಬಹುದು. ಪುಸ್ತಕದಲ್ಲಿ ಬರೆದಿದ್ದು ನಂಬಬೇಕಾ? ಒಂದಲ್ಲ ಒಂದು ದಿನ ನಾನು ಒಂದು ಪುಸ್ತಕ ಬರೀತೀನಿ, ಆವಾಗ ಇದೆಲ್ಲ ಸರಿ ಮಾಡ್ತೀನಿ. ಆಯ್ತು, ಸರಿ ಮಾಡು.
ಆದರ್ಶ ವ್ಯಕ್ತಿಯಾಗಿರುವ ಅಂಬೇಡ್ಕರ್ ಅವರು ಪುಸ್ತಕ ಬರೆದಿರುವ ಸಂವಿಧಾನ, ಆ ಪುಸ್ತಕದಿಂದಲೇ ನಮ್ಮ ಭಾರತ ನಡೆಯುತ್ತಿದೆ. ಈ ನಮ್ಮ ಭವ್ಯವಾದ ಭಾರತ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದ ಮೇಲೆ.
ನಿಂತಿದೆ.
ಹಲೋ.
ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ಧೈರ್ಯದವರ ಧೈರ್ಯವೇ, ನೀ ಅಂದೇ ನೀತಿಯ ಜೈ ಭೀಮ ಅಂದೇ ನಿರ್ಭೀತಿಯ. ಕಾನೂನಿನ ಮಾನ ಮುಚ್ಚು ಬಟ್ಟೆ ನೀದವ, ಜಾತಿ ಜಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆಗರುಗಳ ಚರ್ಮ ಸುಲಿದವ. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ಧೈರ್ಯದವರ ಧೈರ್ಯವೇ. ಖಡ್ಗ ಹಿಡಿದು ಬೀಸಲಿಲ್ಲ, ಬಡತನ ಸಂಜಿ ಕೂರಲಿಲ್ಲ.
ನಾವು ಬಡವರು, ವಂಚಿತರು, ಅಶಕ್ತರು, ಅಸಹ್ಯಕರು. ಈ ಸಮಾಜ ನಮ್ಮನ್ನು ಅಸಹ್ಯ ಪಡುತ್ತೆ. ಎಷ್ಟು ಅಂದರೆ ನಾವು ಹೋದ ಕಡೆ ನಮ್ಮ ಹೆಜ್ಜೆಯ ಗುರುತನ್ನು ಅಳಿಸಿ ಬರಬೇಕಾಗುತ್ತದೆ. ಇದೇ ಸಮಾಜ ನಮ್ಮನ್ನು ಕೆಸರಿಗೆ ತಳ್ಳಿ ಸತ್ತರೆ ಸಾಯಲಿ ಬಿಡುವಂತ ಬಿಟ್ಟು ಬಿಟ್ಟಿದೆ. ಇದರಿಂದ ನೀನು ನಮಗೆ ಹೊರಗೆ ತರಲಿಲ್ಲ ಅಂದರೆ ಯಾರು ತರ್ತಾರೆ? ಯಾರು ನಮ ನಮಗೆ ಇದರಿಂದ ಮುಕ್ತಿಗೊಳಿಸುವ ಜವಾಬ್ದಾರಿ ಮುಂದಿನ ಪೀಳಿಗೆ ಮೇಲಿದೆ. ನೀವು ಮೂರು ಜನ ನಮ್ಮ ಮತ್ತು ನಮ್ಮ ಸಮ- ಸಮಾಜದ ಮುಕ್ತಿಗೋಸ್ಕರ ಜ್ಞಾನದ ಗಂಗೆಯನ್ನು ನಮ್ಮ ಮಧ್ಯೆ ಹರಿ ನಮ್ಮ ಮಧ್ಯೆ ಹರಿಸಿದರೆ ಜೀವನ ಪಾವನ ಆಗುತ್ತದೆ. ತಗೋ ಈ ಪುಸ್ತಕ, ಬರೆಯುವುದಕ್ಕೆ ಶುರು ಮಾಡು.
ಬರಿ. ಪ್ರತಿಯೊಂದು ಹೆಣ್ಣು ಸ್ವಂತ ಕಾಲಿನ ಮೇಲೆ ನಿಲ್ಲಬೇಕು ಅಂತ ಬರಿ. ಬರಿ. ಪ್ರತಿಯೊಂದು ಹೆಣ್ಣು ಸ್ವತಂತ್ರವಾಗಿ ದುಡಿಬೇಕು ಅಂತ ಬರಿ. ಬರಿ. ಪ್ರತಿಯೊಂದು ಹೆಣ್ಣು ಸ್ವತಂತ್ರವಾಗಿ ಬದುಕಬೇಕಂತ ಬರಿ. ಅವಳು ಎಷ್ಟು ಸಬಲೆ ಆಗಬೇಕೆಂದರೆ ತನ್ನ ಗಂಡನ ಮನೆಯಿಂದ ಹೊರಗೆ ಹಾಕಿದರೂ ಸ್ವಂತ ಕಾಲಿನ ಮೇಲೆ ನಿಲ್ಲಬೇಕು ಅಂತ ಬರಿ.
ಸಮಾಜ ನಿಂದನೆ, ಜಾತಿ ನಿರ್ಮೂಲನೆ, ಜಾತಿ ನಿಂದನೆ, ಅವರನ್ನ ಪ್ರತಿಯೊಬ್ಬರು.